ಸಮಿತಿಯ ವತಿಯಿಂದ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಕೂಡಲೇ ಈ ಯೋಜನೆಯನ್ನು ನೀವು ಪ್ರಾರಂಭಿಸಬೇಕು ಅಂತ. ಮತ್ತೊಂದು ವಿಚಾರ, ನಾವು ಏನು ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ನ್ಯಾಯಾಂಗವನ್ನು ರಚನೆ ಮಾಡಿ, ಕಾವೇರಿ ನ್ಯಾಯಾಂಗವನ್ನು ರಚನೆ ಮಾಡಿ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಾರಕವಾಗುವಂತಹ ತೀರ್ಪುಗಳನ್ನು ನೀಡ್ತಾ ಇದ್ರೂ ಕೂಡ ಎಲ್ಲ ರೀತಿಯಾದಂಥ ಹೋರಾಟವನ್ನು ಕರ್ನಾಟಕದ ಜನತೆ ಮಾಡಿದ್ರು. ಇಡೀ ದೇಶದಲ್ಲೇ ಅವರು ಟಿಕಾಯತ್ ನೇತೃತ್ವದಲ್ಲಿ ಒಂದು ಏನು ರೈತರ ಹೋರಾಟ ಒಂದು ದೀರ್ಘಕಾಲದಿತ್ತು, ಅದೊಂದು, ಮತ್ತೆ ತೆಲಂಗಾಣ ರಾಜ್ಯ ಪ್ರತ್ಯೇಕ ಆಗಬೇಕು ಅನ್ನುವಂಥದ್ದಿತ್ತು. ಅದೆರಡು ಬಿಟ್ಟರೆ ನಮ್ಮದೇ ಹೈಯೆಸ್ಟ್ ಹೆಚ್ಚು ದಿನಗಳು ಮತ್ತು ಹೆಚ್ಚು ಜನರು ಭಾಗವಹಿಸಿದಂಥ ಚಳುವಳಿ ಅಂದ್ರೆ ಕಾವೇರಿ ಚಳುವಳಿ. ಇದೆಲ್ಲ ಹೋರಾಟ ಮಾಡ್ತಾ ಇದ್ವಿ, ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲೂ ಮಾಡ್ತಾ ಇದ್ವಿ, ಎಲ್ಲರೂ ಮಾಡ್ತಾ ಇದ್ವಿ. ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರನ್ನು ಬಿಡಿ ಅಂತ ಅವ್ರು ಆದೇಶ ಹೊರಡಿಸಿದ್ರೆ ನಮ್ಮವ್ರು ಕೈ ಮುರ್ಕೊಂಡು ಸುಮ್ಮನೆ ಕೂತ್ಕೊಂಡು ಸದ್ಯಪ್ಪ ಹೋರಾಟ ನಿಂತಲ್ಲ, ಗಲಾಟೆ ನಿಂತಲ್ಲ ಅಂತ. ಖಂಡಿತವಾಗಿ ಇದರಿಂದ, ಈ ತೀರ್ಪಿಂದ ಕರ್ನಾಟಕ ರಾಜ್ಯಕ್ಕೆ ಸಂಪೂರ್ಣವಾಗಿ ಅನ್ಯಾಯ ಆಗಿದೆ. ಸರ್ಕಾರಗಳು ಬಂತು, ಬೇರೆ ಬೇರೆ ಸರ್ಕಾರಗಳು ನಡೆಸಿದ್ದಾರೆ. ಎಲ್ಲ ಸರ್ಕಾರಗಳು ಕೂಡ ಏನೋ ಒಂದು ನ್ಯಾಯ ತೀರ್ಪು ಸಿಕ್ಕಿದೆ ಬಿಡ್ರಿ, ಅದೇನೋ ಆಗಿದೆ ಬಿಡ್ರಿ, ಬಿಡ್ರಿ, ಏನೋ ಗಲಾಟೆ ಆಗ್ಬಾರ್ದ್ರಿ ಅನ್ನುವಂತ ಒಂದು ಹೋರಾಟ. ಆದ್ರೆ ತಮಿಳುನಾಡು ಸಭೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಭೆಗಳು ಮಾಡಿದ್ದಾರೆ. ಇಪ್ಪತ್ತು ಸಭೆಗಳ ನೀರು ಇಲ್ಲದೆ ಇದ್ರು ರೈತರು, ನಮ್ಮ ರೈತರು ನೀರು ಇಲ್ಲದೆ ಇದ್ರು ನೀರು ಬಿಡಿ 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 ಅಂತೇಳಿ ಆದೇಶ ಹೊರಡಿಸ್ತಾನೆ ಇದ್ದಾರೆ. ನಾವು ಧರಣಿ ಮಾಡ್ತಾನೆ ಇದ್ದೀವಿ. ರಾಜ್ಯ ಸರ್ಕಾರ ಏನು ಮಾಡಿಲ್ಲ. ಲಾಕ್ ಮಾಡಿ ನೀರು ಇಟ್ಟಿದ್ನ ಪದೇ ಪದೇ ಬಿಟ್ಟು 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 ಸಂಪೂರ್ಣವಾಗಿ ಅವ್ರು ಬಿಟ್ಟಂಗಾಯ್ತು. ಇದು ತೀರಾ ಅನ್ಯಾಯ, ಘೋರ ಅನ್ಯಾಯ. ನಮ್ಮ ರಾಜ್ಯ ಜನತೆಗೆ ಗೊತ್ತಿರೋರು ಗೊತ್ತಿದೆ. ರೈತ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ಹೊಸದಾಗಿ ನಮಗೆ ಈ ಒಂದು ಕಾವೇರಿ ನೀರಿನ ವಿಚಾರವಾಗಿ ನ್ಯಾಯಾಂಗನ ನೀವು ಒಂದು ಸ್ಥಾಪಿಸಬೇಕು ಅಂತೇಳಿ. ಹಾಗಾಗಿ ದಯವಿಟ್ಟು ಏನೇನು ಸಣ್ಣ ಪುಟ್ಟ ಸಾಧಕ ಬಾಧಕ ಇದೆ ಅದನ್ನೆಲ್ಲ ಇದು ಮಾಡಿ ಅನುಮತಿ ತಗೊಂಡು ಪ್ರಾರಂಭಿಸಿ ಪ್ರಾರಂಭಿಸಿ ಅಂತಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ತಾ ಇದ್ದೀವಿ, ಒತ್ತಾಯನೂ ಮಾಡ್ತಾ ಇದ್ದೀವಿ. ಆದರೆ ಹೊಸದಾಗಿ ನಮಗೆ ಏನು ಅನ್ಯಾಯ ಆಯ್ತು ಆವಾಗ ಆ ತೀರ್ಪು ಬಂದಾಗ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಆದರೂ ಹೊಸದಾಗಿ ನೀವು ನಮಗೊಂದು ಕಾವೇರಿಗೋಸ್ಕರ ಮತ್ತೊಮ್ಮೆ ನೀವು ಒಂದು ನ್ಯಾಯಾಂಗವನ್ನು ನೀವು ರಚನೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇರೋದು. ಒಂದು ಹೋರಾಟ ನಡೀತಾನೆ ಇರ್ತದ್ದು, ನಾವು ಮುಂದುವರಿಸ್ತೀವಿ. ನಾವು ಕಾವೇರಿ ಕ್ರಿಯಾ ಸಮಿತಿ ನಾವೇನು ಸುಮ್ಮನೆ ಕೂರಕ್ಕೇನಿಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಮಾಡ್ಕೊಂಡು ಕೂತಿಲ್ಲ, ನಮ್ಮ ನಾವು ಕೂಡ ಹೋರಾಟ ನಡೆಸ್ತೀವಿ. ಆದರೆ ಸರ್ಕಾರದವರು ಮತ್ತು ರಾಜಕಾರಣಿಗಳು ಮುಂದೆ ಬರಬೇಕು, ನಮ್ಮ ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇವತ್ತು ಮಂಡ್ಯ ಜಿಲ್ಲೆ ರೈತರು ಶ್ರೀಮಂತರಾದರೆ ನಮ್ಮ ರಾಜ್ಯ ಶ್ರೀಮಂತ ಆಗುತ್ತೆ.
ಮಂಡ್ಯ ಜಿಲ್ಲೆಗೆ ಒಂದೊಂದು ನೀರು ಬೆಟ್ಟ ಒಂದೇ ಬೆಳೆ ನೀರು ಬಿಟ್ಬಿಟ್ರಪ್ಪ, ಎಲ್ಲಿ ಹೋಗ್ತದೆ, ಏನು ಮಾಡೋದು? ಸಮೃದ್ಧಿಯಾಗಿತ್ತು ತಾನೇ ಒಂದು ಕಾಲದಲ್ಲಿ. ಈ ಕಾವೇರಿ ಇದು ಟ್ರಿಬ್ಯುನಲ್ ರಚನೆ ಆಗೋಕೆ ಮೊದಲು ಎಲ್ಲರೂ ಶ್ರೀಮಂತರಾಗಿದ್ರು. ಎರಡು ಎಕರೆ ಮೂರು ಎಕರೆ ಅವರೇ ಶ್ರೀಮಂತರು ಅವಾಗ. ಇವತ್ತು ಹತ್ತು ಎಕರೆ ಇದ್ದರೂ ಅವ್ನು ನಿಮ್ಮ ಬಡ ರೈತ ಆಗಿದ್ದಾನೆ. ಯಾಕೆ ಸರಿಯಾಗಿ ನೀರು ಪೂರೈಸ್ತಾ ಇಲ್ಲ ನಮ್ಮವರು? ಕಾವೇರಿ ನೀರು ಕೊಡ್ತಾ ಇಲ್ಲ, ಕೊಡೋಕ್ಕಾಗ್ತಾ ಇಲ್ಲ. ಏನೋ ಮಳೆ ಒಂದೇ ಸಲ ಬಂದ್ಬಿಟ್ಟು ಅತಿವೃಷ್ಟಿ ಆದಾಗ ಬಿಡಿ, ಅದು ಬಂದು ಹೋಗ್ತದೆ, ಎಲ್ಲ ಕೊಚ್ಕೊಂಡು ಹೋಗ್ತದೆ, ಬೆಳೆ ಬೆಳೆದಿರೋ ಬೆಳೆನೂ ಹಾಳಾಗ್ತದೆ ಅತಿವೃಷ್ಟಿ ಬಂದಾಗ. ಬಟ್ ಅನಾವೃಷ್ಟಿ ಬಂದಾಗ ನೀರು ಇಲ್ಲದೆ ಇರೋ ಒಂದು ಸಂದರ್ಭ ಇದೆಲ್ಲ ದೊಡ್ಡ ಸಮಸ್ಯೆ ಆಗೋದು. ಇದಕ್ಕೆ ನಾವು ಮನವಿ ಮಾಡ್ತಾ ಇರೋದು, ಕೇಂದ್ರ ಸರ್ಕಾರ ನಮ್ಗೆ ಹೊಸದಾಗಿ ನಮಗೆ ನೀವು ಒಂದು ನ್ಯಾಯಾಂಗನ ಒಂದು ಸ್ಥಾಪನೆ ಮಾಡಿ, ಹೊಸದಾಗಿ ಇದು ಆರಂಭ ಆಗಲಿ ನಮಗೆ. ಹೌದು, ನಾವು ಅದನ್ನು ಮನವಿ ಮಾಡ್ತಾ ಇರೋದು, ಒಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಆಗಲೇಬೇಕು. ಆಗದೇ ಇದ್ದರೆ ಈ ಇವರು ರಾಜ್ಯ ಸರ್ಕಾರದವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಅನುಮತಿ ಕೊಡಲಿ ಅಂತ. ಕೇಂದ್ರ ಸರ್ಕಾರದವ್ರು ನೀವು ಮಾಡ್ಕೊಂಡು ಹೋಗಿ ಅಂತಾರೆ. ಕೇಂದ್ರ ಸರ್ಕಾರದವ್ರಿಗೂ ಜವಾಬ್ದಾರಿ ದೊಡ್ಡದಿದೆ. ಇಲ್ಲ, ನಮ್ಮ ರಾಜ್ಯ ಶ್ರೀಮಂತಿಕೆ ಆಗಬೇಕು ತಾನೆ, ಚೆನ್ನಾಗಿರ್ಬೇಕು ತಾನೆ, ನೀರು ಸಪ್ಲೈ ಮಾಡಬೇಕು. ಇದು ವಿಚಾರ ಇರೋದು ಸರ್. ಸಂಪೂರ್ಣವಾಗಿ ನಮ್ಮ ನೀರು ಆ ಕಾಲದಲ್ಲಿ ಚೆನ್ನಾಗಿತ್ತು. ಇದು ಟ್ರಿಬ್ಯುನಲ್ ಹಾಕಿ ಮೊದಲು ಟ್ರಿಬ್ಯುನಲ್ ಆದಮೇಲೆ ಈ ಮಳೆ ಸ್ವಲ್ಪ ಸರಿಯಾಗಿ ಬರಲಿಲ್ಲ ಅಂದರೆ ಮತ್ತೆ ಸ್ಟಾರ್ಟ್ ಆಯಿತು ನೀರು ಗಲಾಟೆ. ಇದು ಮನವಿ ಮಾಡಿದ್ದೀವಿ ಅಷ್ಟೇ ಕೇಂದ್ರ ಸರ್ಕಾರಕ್ಕೆ. ಸಂಸದರು ಎಲ್ಲರೂ ಈ ಕೂಡಲೇ ಮೈ ಮರಿಬಾರ್ದು, ಏನು ಹಣೆ ಕಟ್ಟಿದೆ ಅದನ್ನು ಸಂಪೂರ್ಣಗೊಳಿಸ್ಲಿಕ್ಕೆ ಎಲ್ಲರೂ ಕೆಲಸ ಮಾಡಲಿ ಅಂತ ಮನವಿ ಮಾಡಿದ್ದೀವಿ ಸರ್.